ಓ, ವಿಡಿಯೋ ಮಾಡ್ತಿದ್ದೀರಾ?
ಇಲ್ಲ, ವಿಡಿಯೋ ನೋಡ್ತಾ ಇದ್ದೀನಿ.
ನೆಟ್ಟಾಗಿ ಹೋಗ್ಬಿಟ್ಟಿದೆ, ಅದಕ್ಕೆ ನಿಮ್ದು ಯೂಸ್ ಮಾಡ್ತಾ ಇದ್ದೀನಿ ನಾನು.
ಒಂದ್ರಲ್ಲಿ ಬೋಲ್ಟ್ ಕೂಡ ಆಗೋಗಿದೆ ಇವತ್ತು. ನಾನು ವಿಡಿಯೋ ಮಾಡಬೇಡ ಅಂತಂದ್ರೆ ನನ್ನ ಗಂಡ ವಿಡಿಯೋ ಮಾಡಬೇಡ ಅಂತ ಹೇಳಿದ್ರೆ ನನ್ನ ಗಂಡ ವಿಡಿಯೋಗೆ ಬರಲ್ವ ಅಂತ ಹಾಕೊಳ್ಳಿ ನೀನು. ನನಗೆ ಬೇಜಾರಾಗ್ತಾ ಇದೆ ಅಂತಂದ್ರೆ ಸದ್ಯ.
ಕಮೆಂಟ್ಸ್ ಬರ್ತಾ ಇದೆ, ವ್ಯೂಸ್ ಬರ್ತಾ ಇಲ್ಲ, ಆದ್ರೆ ಬ್ಯಾಡ್ ಕಮೆಂಟ್ಸ್ ಮಾತ್ರ ಚೆನ್ನಾಗಿ ಬರ್ತದೆ, ಅದಕ್ಕೆ ಬೇಜಾರಾಗ್ಬಿಟ್ಟು ಇವತ್ತು.
ಅದೇ ಬ್ಯಾಡ್ ಕಮೆಂಟ್ಸ್ ಬರ್ತಾ ಇದೆ ಅಂತಂದ್ರೆ ಉದ್ಧಾರ ಆಗ್ತಾ ಇತ್ತು, ಉದ್ಧಾರ ಆಗ್ತಾ ಇದೆ, ನೀನು ಬೆಳೀತಾ ಇದೆಯಾ ಅಂತ ಅರ್ಥ.
ಏನ್ ಬೆಳಿ?
ಅದು ನಾನು ನೋಡಿದೆ, ಅಸಲು ವಿಡಿಯೋಗಳೇ ನೋಡಲ್ಲ ಹಂಗು ಹಿಂಗು ನಾನು ಅಂಥದ್ರಲ್ಲಿ.
ಹಾ, ಹಂಗೆ ವಿಡಿಯೋ ಮಾಡಿರೋದು.
ಒಂದೊಂದು ತುತ್ತೆ ಊಟ ತಿನ್ನೋದಕ್ಕೆ ಶುರು ಮಾಡಬೇಕು. ಒಂದೇ ಸಲ ತಟ್ಟೆ ಎತ್ಬಿಟ್ಟು ಬಾಯಲ್ಲಿ ಹಾಕೊಳ್ಳೋದಲ್ಲ, ಹಂಗೆ ನಿಧಾನ, ಪೇಷನ್ಸ್. ಡಯಟ್ ರಾಣಿ ಅಲ್ವಾ ಇವಾಗ ನೀನು? ಸಣ್ಣ ಆಗ್ಬಿಟ್ಟು.
ಸಣ್ಣಾಗ್ಬಿಟ್ಟು ಅಲ್ಲ, ದಪ್ಪ ಇದ್ರೆ ದಪ್ಪ ಅಂತಾರೆ, ಸಣ್ಣ ಇದ್ರೆ ಸಣ್ಣ ಆಗ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು ಇದು ಮಾಡ್ತೀರಾ. ನಾಳೆ ಇವತ್ತು ಬ್ಯಾಡಾಗಿ ಮಾತಾಡಿರೋರು ನಾಳೆ ಬ್ಯಾಡಾಗಿ ನಡ್ಕೊಂತಾರೆ ನಮ್ಮ ಹತ್ರ, ಆಮೇಲೆ ನಮ್ಗೆ ಕೆಟ್ಟದೇ ಮಾಡ್ಬಿಡ್ತಾರೆ. ಅದೇ ನಾವು ಫಸ್ಟಲ್ಲೇ ವಾರ್ನಿಂಗ್ ಕೊಟ್ರೆ, ಓ ಇವ್ರು ತುಂಬ ಹುಷಾರಾಗಿದ್ದಾರೆ, ಇವರು ಸಖತ್ ಇದ್ದಿದ್ದಾರೆ.
ಓ ಕೈ ಮೇಲೆ ಮಲ್ಕೊಂಡಿರ್ತಾಳೆ ಅಂತ ಹೇಳ್ಬಿಟ್ಟು ಅಲಾರಾಮ್ ಇಟ್ಟಿರೋದು ಫೋನಲ್ಲಿ, ತಗೊಂಬಂದು ನನ್ನ ಕಿವಿ ಹತ್ರ ಇಡೋದು ಫೋನನ್ನು. ಅದು 5:45ಗೆಲ್ಲ ಗುಯ್ ಅಂತ ಇದ್ದಂಗೆ.
ಮಾಡ್ಬೇಕು, ಎದ್ದು ಮೈ ಬಗ್ಗಿಸ್ಬೇಕು, ರೌಂಡಾಗಿ ಹಾಕ್ಬೇಕು, ಎಕ್ಸಸೈಸ್ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು.
ಯಾವ ರೌಂಡ್ಗಳು?
ರೀ ಇವಾಗ ಕ್ಯಾಮ್ರಾ ಏನಕ್ಕೆ ಆಫ್ ಮಾಡಿದ್ರಿ? ಸೀರಿಯಸ್ ಆಗಿ ಕೇಳ್ತಾ ಇರೋದು.
ನಾನು ಆಫ್ ಮಾಡಿಲ್ಲ, ಅದೇ ಆಫ್ ಆಯ್ತು.
ಅಲ್ಲ, ನನ್ನನ್ನು ಎರಡನೇ ಮದುವೆ ಆದ್ರಲ್ಲ, ಮೊದಲನೇ ಮದುವೆ ಯಾರನ್ನಾಗಿದ್ದು? ಫ್ರೆಂಡ್ಸ್, ಆ್ಯಕ್ಚುಲಿ ಸ್ವಲ್ಪ ನಾನು ಫನ್ನಿಯಾಗೇ ಮಾತಾಡ್ತಾ ಇದ್ವಿ ನಾವು, ಇವಾಗ ಒಂದು ಸ್ವಲ್ಪ ಸೀರಿಯಸ್ ಮ್ಯಾಟ್ರ್ ಆಗಿದೆ, ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ.
ಏನು ಸೀರಿಯಸ್ ಆಗಿ?
ಎರಡನೇ ಮದುವೆ. Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಇವತ್ತು ಶನಿವಾರದ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ಲಾಗಲ್ಲಿ ನಾನು ನಿಮ್ಮ ಜೊತೆ ಇವತ್ತು palak chutney ಮಾಡೋದನ್ನ ಶೇರ್ ಮಾಡ್ಕೊತೀನಿ. ರೆಸಿಪಿ ತುಂಬ ಚೆನ್ನಾಗಿರುತ್ತೆ palak chutney. ನಾನು ಫಸ್ಟ್ ಟೈಮ್ ಮಾಡ್ತಾಯಿರೋದು, ಬಟ್ ಮಾಡಿದ್ಮೇಲಂತೂ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ನನಗಂತೂ ತುಂಬಾ ಖುಷಿ ಆಯಿತು. ಇನ್ಮೇಲೆ ಯಾವಾಗೇ ಪಾಲಕ್ ತೊಗೊಂಬಂದರು ಇದೇ ಥರ ಚಟ್ನಿ ಮಾಡ್ಕೊಂಡು ತಿನ್ನೋಣ ಅಂತ ಅನಿಸ್ತು. ಕಾಂಬಿನೇಷನ್ನು ದೋಸೆ ಮತ್ತು palak chutney ಇವತ್ತು ಸಖತ್ತಾಗಿತ್ತು. ನಿಜವಾಗ್ಲೂ ತುಂಬ ರುಚಿ ಅನ್ನಿಸ್ತು ನನಗೆ. 2 ದೋಸೆ ತಿನ್ನೋ ಕಡೆ ನಾನು 4 ದೋಸೆ ತಿಂದೆ because of chutney, palak chutney ಅಷ್ಟು ಸಖತ್ತಾಗಿತ್ತು. ಫಸ್ಟ್ ಟೈಮ್ ಮಾಡಿದ್ದೆ, ನನಗೆ ಖುಷಿ ಆಯಿತು, ಚೆನ್ನಾಗಿ ಬಂದಿತ್ತಲ್ಲ ಅಪ್ಪ ಅಂತ ಅಂದ್ಬಿಟ್ಟು. ಸೊ ಆ ರೆಸಿಪಿ ಹೇಗೆ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಹೋಗಿ ನೋಡ್ಕೊಂಡು ಬನ್ನಿ, ಆಮೇಲೆ ಮತ್ತೆ ಮಾತಾಡೋಣ. ಸೊ ಇನ್ನೂ ಯಾರಾದರೂ ವೀಡಿಯೋ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಓಕೆನಾ? ಇವಾಗ palak chutney ರೆಸಿಪಿ ಹೇಗೆ ಮಾಡೋದಂತ ನೋಡ್ಕೊಂಬನ್ನಿ.
ಫ್ರೆಂಡ್ಸ್, ಇವಾಗ ಸೂಪರಾಗಿರೋ ಟೇಸ್ಟಿಯಾಗಿರೋ ಪಾಲಕ್ ಸೊಪ್ಪಿಂದ palak chutney ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಸೊ ಪಾಲಕ್ ಹೇಗಿದೆ ಅಂತ ನೋಡ್ಕೊತಾ ಇದ್ದೀನಿ. ಅಲ್ಲೇನೋ ಒಂಚೂರು ಹೋದಂಗೆ ಅನಿಸ್ತು, ಅದನ್ನು ತೆಗೆದು ಬಿಸಾಕ್ತೆ. ಈಗ ಪಾಲಕ್ನ ಕ್ಲೀನಾಗಿ 3 ಸರಿ ಕ್ಲೀನಾಗಿ ಚೆನ್ನಾಗಿರೋ ನೀರಲ್ಲಿ ತೊಳ್ಕೊಂಡಿದ್ದೀನಿ. ನೋಡಿ, ಪಾಲಕ್ಕು ಸೊಪ್ಪು ಯಾವುದೇ ಆಗಲಿ ಚೆನ್ನಾಗಿ ತೊಳ್ಕೊಬೇಕು. ಈಗ ನಾನು ಸಣ್ಣ ಸಣ್ಣ ಕಚ್ಚಿಟ್ಕೊಂಡಿದ್ದೀನಿ. ಇವಾಗ ಬನ್ನಿ ಒಗ್ಗರಣೆ ಹಾಕೊಳ್ಳೋಣ. ಎಣ್ಣೆ ಹಾಕ್ಕೊಳ್ಳಿ.
ಆಮೇಲೆ ಉದ್ದಿನಬೇಳೆ ಕಡಿಮೆನೇ ಹಾಕಿದ್ದೀನಿ, ಒಂದು ಸ್ವಲ್ಪ ಗ್ಯಾಸ್ಟ್ರಿಕ್ಕು ಅದಕ್ಕೆ. ಆಮೇಲೆ ಜೀರಿಗೆ ಹಾಕಿ ಬೆಳ್ಳುಳ್ಳಿ ಹಾಕ್ಕೊಂಡೆ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆಮೇಲೆ ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಟೊಮೊಟೊ ಹಾಕಿ ಚೆನ್ನಾಗಿ ಬೇಯೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈಗ ಕೊತ್ತಂಬರಿ ಕೂಡ ಹಾಕ್ಕೊಂಡು ನಾನು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಒಂದು ಉಪ್ಪು ಸ್ವಲ್ಪ ಇದ್ದರೆ ಈರುಳ್ಳಿ ಟೊಮೊಟೊ ಎಲ್ಲ ಬೇಗ ಬೇಯುತ್ತೆ ಅಂತ ಅಂದ್ಬಿಟ್ಟು ಉಪ್ಪು ಕೂಡ ಹಾಕಿದ್ದೀನಿ. ನೋಡಿ ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ನಮ್ಮ ಪಾಲಕ್ ಸೊಪ್ಪಿದೆಯಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ಸೊಪ್ಪು ಎಷ್ಟೇ ಜಾಸ್ತಿ ಇದ್ದರೂ ಕೂಡ ಅದು ಬೆಂದ ಮೇಲೆ ಕಮ್ಮಿ ಆಗೋಗ್ಬಿಡುತ್ತೆ, ನಮಗೆ ಚಟ್ನಿ ಸ್ವಲ್ಪನೇ ಸಿಗುತ್ತೆ. ನಾನು ಒಂದು ಕಟ್ಟು ಸೊಪ್ಪು ತೊಗೊಂಡಿದ್ದೀನಿ. ಇವಾಗ ಆರಿದ ಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೊಬೇಕು. ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಬೇಕು. ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊತೀನಿ. ಈಗ ನೋಡಿ ಮತ್ತೆ ಒಗ್ಗರಣೆ ಹಾಕ್ಕೊಬೇಕು. ಎಣ್ಣೆ ಸಾಸಿವೆ ಹಾಕ್ಕೊಂಡು ಆಮೇಲೆ ಇದಿದ್ರೆ ಹಾಕ್ಕೊಳ್ಳಿ, ಕರ್ಬೇವಿನ ಸೊಪ್ಪಿದ್ರೆ ಹಾಕ್ಕೊಳ್ಳಿ, ಒಣಗೋಗಿತ್ತು ಅಂತ ನಾನು ಹಾಕಿಲ್ಲ. ಆಮೇಲೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಈಗ ಪಾಲಕ್ ಸೊಪ್ಪು ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ, ಸೊ ಅದು ಬಾಣಲಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇಷ್ಟು ಮಾಡಿಕೊಂಡ್ರೆ ಚಟ್ನಿ ಮುಗೀತು. ಈಗ ದೋಸೆ ಮಾಡ್ಕೊತಿದ್ದೀನಿ. ದೋಸೆ ಜೊತೆ ಕಾಂಬಿನೇಷನ್ನು ಸೂಪರಾಗಿರುತ್ತೆ. ನೋಡಿ palak chutney ಮತ್ತು ದೋಸೆ ಕಾಂಬಿನೇಷನ್ ಸೂಪರು, ಸಖತ್ತು ಟೇಸ್ಟ್ ಇತ್ತು.
ಮಾಡ್ತಾಳೆ.
ಇದಾದ್ಮೇಲೆ
ಹಾಂ, ಇದು ಯಾಕೆ ಹಿಂಗೆ?
ಹ್ಯಾಪಿ ಅನ್ಹ್ಯಾಪಿ
ಇದು ನಾನು, ಇದು ನೀವು ಯಾಕೆ ಅನ್ನಪ್ಪಿ? I I
ಹೆಂಗಿದೆ?
ಸೂಪರ್. ಡಯಟ್ ಮಾಡೋರ್ಗೆ ಹಿಂಗೆ ತೋರಿಸ್ಬೇಕು.
ಏನಿವತ್ತು ಏನಾಯಿತು?
ಹಾಂ, ಓ ವಿಡಿಯೋ ಮಾಡ್ತಾಯಿದ್ದೀರಾ?
ಇಲ್ಲ, ವಿಡಿಯೋ ನೋಡ್ತಾ ಇದ್ದೀನಿ. ಅಲ್ಲ, ಅಪರೂಪಕ್ಕೆ ನಿನ್ನ ಫೋನ್ ಮುಟ್ದಿರ, ಬರೀ ನನ್ನ ಫೋನೇ ಇಟ್ಕೊಂಡಿದ್ರೆ ಏನಾದರೂ ಸರ್ಚ್ ಮಾಡ್ತಾ ಇದೀನೋ ಅಂತ ಅನ್ಕೊಂಡೆ.
ಏನು ನಂದ್ರಲ್ಲಿ ನೆಟ್ಟಾಗಿ ಹೋಗ್ಬಿಟ್ಟಿದೆ, ಅದಕ್ಕೆ ನಿಮ್ದು ಯೂಸ್ ಮಾಡ್ತಾ ಇದ್ದೀನಿ ನಾನು.
ಅಂದ್ರಲ್ಲಿ ಬೋಲ್ಟ್ ಕೂಡ ಆಗೋಗಿದೆ ಇವತ್ತು ನಿಜವಾಗ್ಲು. ಎಲ್ಲಿ ಅಸಲು ಯೂಸೇ ಮಾಡಲ್ಲ ಅಂಥದ್ರಲ್ಲಿ ನನ್ನ ನೆಟ್ಟಾಗೋಗಿದೆ ಇವತ್ತು. ಅದಲ್ಲ ಅದಲ್ಲ ಆ್ಯಕ್ಚುಲಾಗಿ
ಹೆಂಗಾಗೋಗಿದೆ ಗೊತ್ತಾ? ಇರ್ಲಿ, ಹೆಂಗಾಗೋಗಿದೆ ಗೊತ್ತಾ? ಬೆಳಗ್ಗೆ ನಿಮ್ಮ ನೆಟ್ಟಲ್ಲೇ ನಾನು ಡೌನ್ಲೋಡ್ ಮಾಡಿರೋದು, ನನ್ನ ಯೂಟ್ಯೂಬ್ದು ಅಪ್ಲೋಡ್ ಮಾಡಿರೋದು, ಅದಕ್ಕೆ ಆಗೋಗಿದೆ. ಇವಾಗ ವೈಫೈ ಆನ್ ಆಗಿರೋದಕ್ಕೆ ನಿಮ್ದು ಯೂಸ್ ಮಾಡ್ತಾ ಇದ್ದೀನಿ.
8 ಗಂಟೆ ಅಷ್ಟೊತ್ತಿಗೆ ನಂದು 100% ಅಲರ್ಟ್, ಬರೀ 8 ಗಂಟೆ ಬೆಳಗ್ಗೆಗೆ. ಹಾಂ ಹಾಂ ಇನ್ನೇನು ಹಾಂ ಅಂತ
ಇಲ್ಲ ಫ್ರೆಂಡ್ಸ್, ನಾನೇನು ಅಷ್ಟೊಂದು ಖರ್ಚು ಮಾಡಿಲ್ಲ, ಅಪ್ಲೋಡ್ ಮಾಡಿದಷ್ಟೇ, ನಾನು ಏನು ಯೂಸೇ ಮಾಡಿಲ್ಲ.
ಅದೇ ನೀನೇನು ಮಾಡಿಲ್ಲ, ಬರೀ ಅಪ್ಲೋಡೇ ಮಾಡಿದ್ಯಾ, ಅದೇ ಹೊರಟೋಯ್ತು. 1.5 GB data ಗೊತ್ತಾ ನಂದು.
ಸರಿ ಆಯಿತು. ಇವಾಗ ಏನು ಹಾಕ್ಸ್ಬೇಕಾ?
ಹೆಂಗೆ ಡೌನ್
ಇವಾಗಲೇ ಹಾಕ್ಸ್ಲಾ ಹೇಳಿ? ಇವಾಗಲೇ ಹಾಕ್ಸ್ತೀನಿ.
ಏನಕ್ಕೆ ಹಾಕ್ಸ್ತೀಯಾ? ಯಾರ ಹತ್ರ?
ನಾನು ನನ್ನ ಅಕೌಂಟಲ್ಲಿ ಹಾಕ್ಸ್ತೀನಿ ಬೇಕಾದ್ರೆ. ಈ ಮೊಬೈಲಲ್ಲಿ ಹಾಕ್ಲಾ ನಿಮಗೆ?
ನನ್ನ ಮೊಬೈಲ್ ಅದು.
ಅದಕ್ಕೆ ಹೇಳಿದೆ ಈ ಮೊಬೈಲಲ್ಲಿ ಹಾಕ್ಲಾ ಅಂತ.
ಅದಲ್ಲ, ಅಪರೂಪಕ್ಕೆ ನೀನು ಫೋನ್ ಮುಟ್ಲಿಲ್ಲ ಅಂತಂದರೆ ಅಲ್ಲ ವೀಡಿಯೋ ಗಿಡಿಯೋ ಏನೋ ನೀನು ಮಾಡಲಿಲ್ವಲ್ಲ ಅಂತ.
ಹ್ಞೂ, ವೀಡಿಯೋ ಬೇಜಾರಿ ಮಾಡೋಕ್ಕೆ ಏನೋ ಒಂಥರ.
ಅದು ನೀನು ನಿನ್ನ ಬಾಯಾರೆ ಇಂಥ ಮಾತು. ಅದಕ್ಕೆ ಹೇಳೋದು ಪ್ರಪಂಚ ಪ್ರಳಯ ಆಗೋದು ಹತ್ರಕ್ಕೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲರೂ.
ಏನು ಮಾಡೋದು ಬರೀ.
ಅಲ್ಲ, ನಾನು ವೀಡಿಯೋ ಮಾಡಬೇಡ ಅಂತಂದ್ರೆ ನನ್ನ ಗಂಡ ವೀಡಿಯೋ ಮಾಡಬೇಡ ಅಂತ ಹೇಳಿದ್ರೆ ನನ್ನ ಗಂಡ ವೀಡಿಯೋಗೆ ಬರಲ್ವ ಅಂತ ಹಾಕೊಳ್ಳು ನೀನು. ನನಗೆ ಬೇಜಾರಾಗ್ತಾ ಇದೆ ಅಂತಂದರೆ ಸದ್ಯ ಹತ್ರದಲ್ಲಿ ಎಲ್ಲೂ ಸಮುದ್ರ ಇಲ್ಲ, ಇಲ್ಲಾಂದರೆ ಸುನಾಮಿ ಬಂದಿರೋದೇನೋ ಮಳೆ ರೂಪದಲ್ಲಿ.
ಏನು ಈಗ ಬಂದರೆ ಈ ಯೂಟ್ಯೂಬು, ಈ ಸೋಷಿಯಲ್ ಮೀಡಿಯಾ ಎಲ್ಲ ಹೊರ್ಟೋಗ್ಬಿಡುತ್ತೆ. ಸದ್ಯ ಒಳ್ಳೇದಾಯ್ತು ಅನ್ಕೊಂಡಿರೋ.
ಅಂದರೆ ನೀನು ಇರ್ತೀಯ ಅಂತ ಅನ್ಕೊಂಡಿದ್ಯೇನೋ?
ನಾನು ಇರಲ್ಲ ಬಿಡಿ, ಯಾರೂ ಇರಲ್ಲ ಬಂದ್ಬಿಟ್ರೆ. ಬಟ್ ಇಲ್ಲಿ ಬರಲ್ಲ, ಇಲ್ಲಿ ಯಾವುದು ಸಮುದ್ರ ಇಲ್ಲಲ್ಲ.
ಹ್ಞೂ ಹ್ಞೂ
ಏನಾಯಿತು ಅಂದರೆ ಬ್ಯಾಡ್ ಕಮೆಂಟ್ಸ್ ಬರ್ತಾ ಇದೆ, ವ್ಯೂಸ್ ಬರ್ತಾ ಇಲ್ಲ, ಆದರೆ ಬ್ಯಾಡ್ ಕಮೆಂಟ್ಸ್ ಮಾತ್ರ ಚೆನ್ನಾಗಿ ಬರ್ತದೆ. ಅದಕ್ಕೆ ಬೇಜಾರಾಗ್ಬಿಟ್ಟು ಇವತ್ತು
ಅದೇ ಬ್ಯಾಡ್ ಕಮೆಂಟ್ಸ್ ಬರ್ತಾ ಇದೆ ಅಂತಂದರೆ ಉದ್ಧಾರ ಆಗ್ತಾಯಿತ್ತು, ಉದ್ಧಾರ ಆಗ್ತಾ ಇದೆ, ನೀನು ಬೆಳೀತಾ ಇದೆಯಾ ಅಂತ ಅರ್ಥ.
ಏನು ಬಿಡಿ.
ಅದು ನಾನು ನೋಡಿದೆ, ಅಸಲು ವೀಡಿಯೋಗಳೇ ನೋಡಲ್ಲ ಹಂಗು ಹಿಂಗು ನಾನು ಅಂಥದ್ರಲ್ಲಿ.
ಹಾಂ, ಅದು ಆ ಥರ ತಂಬ್ಳೆನ ಹಾಕಿರೋದಕ್ಕೆ ಎಲ್ಲರೂ ಏನಿದು ಹಿಂಗೆ ಈ ಥರ ಮಾಡಿ ವಿಡಿಯೋ ಮಾಡಿದ್ದಾರೆ ಏನಿದು ಅಂತ ಅಂದ್ಬಿಟ್ಟು ನೋಡಿರೋದು ಗೊತ್ತಾ.
ಆದರೂ ಅಷ್ಟೊಂದೆಲ್ಲ ಇದು ಮಾಡಬಾರ್ದು. ನೋಡೋರು ನೋಡ್ತಾರೆ, ನೋಡ್ದಿರ ಏನಿರಲ್ಲ.
ಇವಾಗ ನಾನು ನಾರ್ಮಲ್ ಆಗಿ ಮುಖ ಇಟ್ಕೊಂಡು ನಾನು ಇದು ಮಾಡಿದ್ರೆ ನಂಗೆ ಆ ಟೈಮಲ್ಲಿ ನಂಗೆ ಅದೇ ರಿಯಾಕ್ಷನ್ ಬಂದಿದ್ದು, ಅದಕ್ಕೆ ಹಂಗೆ ವಿಡಿಯೋ ಮಾಡಿರೋದು.
ದಿನೇ ದಿನೇ ಒಂದೊಂದು ತುತ್ತೆ ಊಟ ತಿನ್ನೋದಕ್ಕೆ ಶುರು ಮಾಡಬೇಕು. ಒಂದೇ ಸಲ ತಟ್ಟೆ ನೆತ್ಬಿಟ್ಟು ಬಾಯಲ್ಲಿ ಹಾಕೊಳ್ಳೋದಲ್ಲ, ಹಂಗೆ ನಿಧಾನ, ಪೇಷನ್ಸ್.
ಅಯ್ಯೋ, ಎಷ್ಟು ಪೇಷನ್ಸು, ಯಾವಾಗ ಒಂದು ವರ್ಷದಿಂದ ಪೇಷನ್ಸಿಂದನೇ ಬರ್ತಾರದು.
ಅವ್ರವ್ರ ಲಕ್ ಮೇಲೆ, ಅವ್ರವ್ರ ಟ್ಯಾಲೆಂಟ್ ಮೇಲೆ, ಅವ್ರವ್ರಿಗಿರೋ ಸಬ್ಸ್ಕ್ರೈಬರ್ಗಳ ಮೇಲೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಇವಾಗ ನೋಡಿ, ನಾನು ಮಾಮೂಲಿ ಹಾಕ್ತೀನಿ ತಂಬ್ಲೈನು, ಯಾರು ನೋಡಲ್ಲ. ಈ ಥರ ನೆಗೆಟಿವ್ ಆಗಿ ಹಾಕಿದ್ರೆ ನೋಡ್ತಾರೆ.
ನೀನು ತಂಬ್ಲೈನ್ ಹಾಕಿದ್ದಕ್ಕೆ ನಾನು ಇವತ್ತು ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಅಲ್ಲ, ನೀನು ಡಲ್ಲಾಗಿ ಕುತ್ಕೊಂಡು ಮೊಬೈಲ್ ಮುಟ್ದಲ್ಲೇ ಇರೋದಕ್ಕೆ ಒಂಥರ
ಅದೇ ವ್ಯೂಸ್ ಬರ್ತಿಲ್ಲಲ್ಲ ಅಂತ ಅಂದ್ಬಿಟ್ಟು ಬೇಜಾರಾಗಿ ಕೂತ್ಕೊಂಡಿರೋದು.
ಬರಲಿಲ್ಲ ಆದರೂ ಮಾಡ್ಕೊಂಡು ಹೋಗ್ತಾ ಇರಬೇಕು. ಏನೋ ಒಂದು ಮಾಡೋದಕ್ಕೆ ಶುರು ಮಾಡಿದ್ದೀನಿ ಅಂತಂದ್ಮೇಲೆ, ಇಲ್ಲ ಬಿಟ್ಟಾಕ್ಬಿಡ್ಬೇಕು, ಎರಡರಲ್ಲಿ ಒಂದು ಮಾಡಬೇಕು.
ಬಿಟ್ಟಾಕೋದ್ ಮಾತೇ ಇಲ್ಲ. ಅಂದರೆ ಇವಾಗ ನಾನು ಬೆಳಿಗ್ಗೆ ಮಾಡಿದ್ನಲ್ಲ ಪಾಲಕ್ ಚಟ್ನಿದು, ಅದು ರೆಸಿಪಿ ಮಾಡಿದ್ದೀನಿ. ಸೊ ಹಂಗೆ ನೈಟ್ ಈವ್ನಿಂಗ್ ರೊಟೀನ್ ಏನಾದರೂ ತೋರ್ಸೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅಂದರೆ ಕಂಟೆಂಟ್ ಇರಬೇಕಲ್ಲ ಏನೋ ಒಂದು, ಸುಮ್ಮನೆ ಏನೋ ಒಂದು ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಈವ್ನಿಂಗ್
ಅದು ಡಯಟ್ ರಾಣಿ ಅಲ್ವಾ ಇವಾಗ ನೀನು, ಸಣ್ಣ ಆಗಿಬಿಟ್ಟು.
ಸಣ್ಣಾಗ್ಬಿಟ್ಟು ಅಲ್ಲ, ದಪ್ಪ ಇದ್ರೆ ದಪ್ಪ ಅಂತಾರೆ, ಸಣ್ಣ ಇದ್ರೆ ಸಣ್ಣ ಆಗ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು ಇದು ಮಾಡ್ತೀರಾ. ಹಾಂ ಹಾಂ,
ಏನು ಮಾಡ್ತಿಲ್ಲ ಅಲ್ಲ, ಡಯಟ್ ಮಾಡ್ತಿದ್ಯಲ್ಲ ಅಂತ ಅದು ಎನ್ಕರೇಜ್ ಮಾಡ್ತಾ ಇದ್ದೀನಲ್ಲ ನಾನು.
ಏನು ಹಾಂ ಎಂಕರೇಜ್ ಅಂದರೆ
ಅಲಾರಾಮ್ ಕೂಗ್ತಾ ಇದ್ದಂಗೆ ಆಫ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ನಾನು ದಿನ ಅಲಾರಾಮ್ ಇಡ್ತೀನ, ಅಲಾರಾಮ್ ಎಬ್ಸೋದು ಮಾತ್ರ ನನ್ನ ಹಸ್ಬೆಂಡ್, ನನಗೆ ಎಚ್ಚರಣೆ ಆಗಲ್ಲ.
ಹಾಂ, ಹಂಗಲ್ಲ ಹಂಗಲ್ಲ, ಮಗು ಕೈ ಮೇಲೆ ಮಲ್ಕೊಂಡಿರ್ತಾಳೆ ಅಂತ ಹೇಳ್ಬಿಟ್ಟು ಅಲಾರಾಮ್ ಇಟ್ಟಿರೋದು ಫೋನಲ್ಲಿ, ತಗೊಂಬಂದು ನನ್ನ ಕಿವಿ ಹತ್ರ ಇಡೋದು ಫೋನನ್ನು.
ಮೂರನೇ ಸರಿಗೆ ಎಚ್ಚರ ಆಗುತ್ತೆ.
ಅದು 5:45ಗೆಲ್ಲ ಗುಯ್ಯಿ ಅಂತಂತ ಇದ್ದಂಗೆ
ಏನು ಗೊತ್ತಾ, ನಾನು ಈ ಕಡೆ ತಿರ್ಕೊಂಡು ಮಲ್ಕೊಂಡಿರ್ತೀನಲ್ಲ, ಫೋನ್ ನೋಡಿಬಿಟ್ಟು ಆಮೇಲೆ 10 ಗಂಟೆ ಆಯ್ತು ಅಂತ ಅಂದ್ಬಿಟ್ಟು ಫೋನ್ ಇಕ್ಬಿಟ್ಟು ನಾನು ಮಲ್ಕೊಂಡಿರ್ತೀನಿ. ಆಮೇಲೆ ಇನ್ಯಾವಾಗೋ ಆ ಕಡೆ ಹೋಗಿ ಮಲ್ಕೊಂಡ್ಬಿಟ್ಟಿರ್ತೀನಿ, ಆ ಕಡೆ ತಿರ್ಕೊಂಡು ಬೆಳಗ್ಗೆ ಅಷ್ಟೊತ್ತಲ್ಲಿ ನಿಮ್ಮ ಕಿವಿ ಹತ್ರ ಹೊಡಿತಾರೆ.
ನಿನ್ನಿಂದ ನನಗೆ ಮೂಡು ಉತ್ಸಾಹ ಹೊರಟೋಗ್ತದೆ, ನಾನು ಡಯಟ್ ಮಾಡೋಣ ಅಂತ.
ಯಾಕೆ
ಅಲ್ಲ, ಬೆಳಗ್ಗೆ ಎದ್ದು ವಾಕಿಂಗ್ ಹೋಗೋಣ ಅಂತ ಅಂದ್ಕೊಂಡಲ್ಲ,
ಎದ್ದೊಳ್ಬೇಕಪ್ಪ, ಅಲಾರಾಮ್ ಹೊಡಿಯುತ್ತಲ್ಲ, ಎದ್ದೊಳ್ತೀರಲ್ಲ.
ನನ್ನ ಫೋನಲ್ಲಿ ಕೂಗಿದ್ರೇನೆ ನಾನು ಎದ್ದೇಳೋದು.
ಇದು ಒಳ್ಳೆ ನಮ್ಮನೆ ಕೋಳಿ ಕೂಗಿದ್ರೇನೆ ಬೆಳಗಾಗೋದು ಅನ್ನೋ ಥರ.
ಕೇಳು. ಹ್ಞೂ, ನಾನು ಹಂಗೆ ಏನಕ್ಕೋಸ್ಕರ ನನ್ನ ಫೋನಲ್ಲಿ ಇಡ್ತಾ ಇಲ್ಲ ಹೇಳು?
ಏನಕ್ಕೆ ನೀವೇನು ಕಾಣ್ತಾ ಇಲ್ಲ?
ಅದು ಕೂಗುತ್ತೆ 6 ಗಂಟೆಗೆ ಅಂತಲೇ, 6 ಗಂಟೆಗೆ ಕೂಗುತ್ತೆ ಅಂತಲೇ ನಾನು ಇಡ್ತಾ ಇಲ್ಲ.
ಇಲ್ಲ ರೀ, ಬೆಳಗ್ಗೆ ಎದ್ದು ಮೇಲ್ಗಡೆ ಹೋದ್ರೆ ಏನೊಂಥರ ಒಳ್ಳೆ ಫ್ರೆಶ್ ಆಗಿ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ ಚೆನ್ನಾಗಿ ಬೆನಿಫಿಟ್.
ಇವತ್ತೇನಾದರೂ ಮಳೆ ಬರಲಿಲ್ಲ ಅಂದರೆ ನೀನು ಬೆಳಗ್ಗೆ ಎದ್ಬಿಟ್ಟು ಹೋಗ್ತೀಯಲ್ಲ, ಅಲ್ಲ ಆ ಚಾಪೆ ದಿಂಬಿಟ್ಬಿಟ್ಟು ಬಾ.
ಹ್ಞೂ ಹ್ಞೂ ಅಲ್ಲೇ ಹೋಗಿ ಮಲಗ್ತೀರಾ? ಮಲಗ್ರಿ ಮಲಗ್ರಿ, ಸೊಳ್ಳೆ ಜೊತೆ ರಾತ್ರಿ ಎಲ್ಲ ಡಂಟನಕ ನಕ್ಕನ ಡಂಟನಕ.
ನಾನು ರಾತ್ರಿ ಹೋಗ್ಬಿಟ್ಟು ಮಲಗ್ತೀನಿ ಅಂತ ಹೇಳಲಿಲ್ಲ, ಬೆಳಗ್ಗೆ ಅಲಾರಾಮ್ ಕೂಗಿದ್ಮೇಲೆ ಹೋಗ್ಬಿಟ್ಟು ಮಲ್ಕೊತೀನಿ ಅಂತ ಹೇಳಿದೆ.
ಮತ್ತೆ ಓ ಚೆನ್ನಾಗಿರುತ್ತೆ ಅನ್ನೋದು ನಾನು ಎಕ್ಸಸೈಸ್ ಎಲ್ಲ ಮಾಡೋಕ್ಕೆ, ಮೆಡಿಟೇಷನ್ ಎಲ್ಲ ಮಾಡೋಕ್ಕೆ, ಅಲ್ಲೋಗಿ ಬಿದ್ಕೊಳಕ್ಕಲ್ಲ.
ನಾನು ಮೆಡಿಟೇಷನ್ ಮಾಡ್ತಾ ಇದ್ದೀನಲ್ಲ, 6 ಗಂಟೆಯಿಂದ 8 ಗಂಟೆವರೆಗೂ ನಂದು ಅದೇ ಕೆಲಸ.
ಏನೋ ಮೆಡಿಟೇಷನ್ ಅದೇ, ಅದು ಮಲ್ಕೊಂಡು ಏನಾದ್ರು ಅದನ್ನೇನೋ ಅಂತಾರಲ್ಲ, ಏನಾದ್ರು ಏನೋ ಅಂತಾರೆ, ಶವಾಸನ ಶವಾಸನ ಹಿಂಗೆ ಅಲ್ಕೊಂಡಿರೋದು.
ಶವಾಸನ.
ಮಾಡ್ಬೇಕು, ಎದ್ದು ಮೈ ಬಗ್ಗಿಸ್ಬೇಕು, ರೌಂಡಾಗಿ ಹಾಕ್ಬೇಕು, ಎಕ್ಸಸೈಸ್ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು.
ಯಾವ ರೌಂಡ್ಗಳು
ಯಾವ ರೌಂಡುಗಳು ನೀವು ಹೇಳ್ತಿರೋದು ಇವಾಗ?
ನಂಗೆ ಗೊತ್ತಿಲ್ಲಪ್ಪ,
ಮತ್ತೆ ಯಾವ ರೌಂಡುಗಳು ಅಂತ ಕೇಳಿದ್ದು?
ಅದೇ ಯಾವ ರೌಂಡ್ ಹಾಕ್ಬೇಕು ಅಂತ ಕೇಳಿದೆ ನಾನು.
ಬೇರೆ ಏನೋ ಹೇಳ್ತಿರೋದಲ್ಲ ರೌಂಡುಗಳ?
ಅಂದರೆ ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ರೌಂಡ್ ಹಾಕ್ಬೇಕಾ, ಇಲ್ಲ ಪಾರ್ಕಲ್ಲಿ ಹೋಗ್ಬಿಟ್ಟು ರೌಂಡ್ ಹಾಕ್ಬೇಕಾ? ಇಲ್ಲಿ ಪಾರ್ಕ್ ಇಲ್ಲ ಬಿಡು, ಸ್ಕೂಲ್ ಒಳಗಡೆ ಹೋಗ್ಬಿಟ್ಟು ರೌಂಡ್ ಹಾಕ್ಬೇಕಾ?
ಏ ಮಾತು ತಿರ್ಗಿಸ್ತಾವ್ರೆ ಫ್ರೆಂಡ್ಸ್, ಅದು ಬೇರೆ ಯಾವುದೋ ರೌಂಡುಗಳು ಅಂತ ಹೇಳಿದ್ದು. ಯಾವ ರೌಂಡ್ ಅಂತ ಹೇಳಿದ್ದು?
ಅದೇ ಹೇಳಿದ್ದು, ಅದೇ ರೌಂಡ್ ಅಂತಲೇ ಹೇಳಿದ್ದು.
ಈ ಗಂಡಂದ್ರೆ ನಂಬಕ್ಕಾಗಲ್ಲ ಫ್ರೆಂಡ್ಸ್.
ಗಂಡಂದಿರೋಲ್ಲ, ಈ ಗಂಡನ್ ನಂಬ್ಸಕ್ಕಾಗಲ್ಲಪ್ಪ ಅನ್ನೋ, ಇಲ್ಲ ಈ ಗಂಡಸ್ರನ್ನ ನಂಬ್ಸಕ್ಕಾಗಲ್ಲಪ್ಪ.
ಈ ಗಂಡಸ್ರು ನಂಬ್ಸಕ್ಕಾಗಲ್ಲ. ಇಲ್ಲೆಲ್ಲ ಕೋತಿ ಕುಣಿಯುತ್ತೆ ನೋಡಿ, ಇಲ್ಲೆಲ್ಲ ಸ್ಪೇಸ್ ಅಲ್ಲೆಲ್ಲ ಕವರ್ ಮಾಡಿ.
ಏನ
ಹಿಂಗಿರ್ಬೇಕು ವಿಡಿಯೋ.
ಏನೋ ನಾವಿನ್ನ ಬಿಗಿನರ್,
ಯೂಟ್ಯೂಬಲ್ಲಿ ವಿಡಿಯೋ ಮಾಡಕ್ ಬರಲ್ಲ ನನ್ನ ಹಸ್ಬೆಂಡ್. ಯೂಟ್ಯೂಬ್ ಮಾಡಬೇಡ, ಯಾವುದೋ ಒತ್ಬಿಟ್ಟಿದ್ದೀರಾ ಇಲ್ಲ ರನ್ನಿಂಗ್ ಅಲ್ಲ, ಯೂಟ್ಯೂಬಲ್ಲಿ ವಿಡಿಯೋ ಮಾಡಕ್ ಬರಲ್ಲ ನೋಡಿ ಫ್ರೆಂಡ್ಸ್. ಇವಾಗ ಪವರ್ ಬಟನ್ ಒತ್ಬಿಟ್ಟಿದ್ದಾರೆ. ಅಲ್ಲ, ಕರೆಕ್ಟಾಗಿ ಕ್ಯಾಮ್ರಾ ಇಟ್ಕೊಳಕ್ಕೆ ಬರಲ್ಲ ನನ್ನ ಗಂಡಂಗೆ ವಿಡಿಯೋ ಮಾಡಕ್ಕೆ.
ಅದಕ್ಕೆ ನಾನು ವಿಡಿಯೋ ಮಾಡೋಕೆ ಬರ್ತಾ ಇಲ್ಲ.
ಇಲ್ಲ ಅಂದಿದ್ರೆ ನನ್ನ ಲಾಗಲ್ಲಿ ಪೂರ್ತಿ ನನ್ನ ಹಸ್ಬೆಂಡೇ ಲಾಗ್ ಮಾಡ್ತೀನಿ. ಒಂದಿನ ನೀವೇ ಮಾಡ್ಬೇಕ್ರಿ ಲಾಗ್ ಪೂರ್ತಿ, ಗೊತ್ತಾಗುತ್ತೆ. ನಾನು ವಿಡಿಯೋ ಯೂಟ್ಯೂಬ್ ಮಾಡಿದ್ರೆ ಯಾವಾಗಲೂ ಯೂಟ್ಯೂಬ್ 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 ಅಂತ ಒದ್ದಾಡ್ತೀಯ ಅಂತ ಹೇಳ್ತೀರಲ್ಲ ನನಗೆ. ಸೊ ನೀವು ಒಂದ್ಸರಿ ಮಾಡಿ.
ಹಾಂ, ಏನಕ್ಕೋಸ್ಕರ ಹೇಳ್ತೀನಿ ಅಂದರೆ, ಬ್ಯಾಡ್ ಕಾಮೆಂಟ್ ಬರಲಿ, ಇಲ್ಲ ಗುಡ್ ಕಾಮೆಂಟೇ ಬರಲಿ, ಇಲ್ಲ ಕಾಮೆಂಟ್ ಬರ್ದಲೇ ಇರಲಿ, ವ್ಯೂಸ್ ಬರಲಿ ಬರ್ದಲೇ ಇರಲಿ, ಶ್ರಮ ಪಡ್ಬೇಕು.
ಹಾಂ ಹ್ಞೂ.
ಅದು ಬಿಟ್ಬಿಟ್ಟು ಯಾರಾದರೂ ಬ್ಯಾಡ್ ಕಾಮೆಂಟ್ ಹಾಕ್ದಾಗ ಹಿಂಗೆ ಹಾಕೋದು, ಇಲ್ಲ ಯಾರಾದರೂ ಹಿಂಗೆ ಹಾಕ್ದಾಗ ಡಲ್ಲಾಗಿ ಹಿಂಗೆ ಕುತ್ಕೊಳ್ಳೋದು, ಇಲ್ಲ ವ್ಯೂಸ್ ಬರ್ತಿಲ್ಲ ಫ್ರೆಂಡ್ಸ್ ಅಂತ ಹಿಂಗೆ ಇಟ್ಕೊಳ್ಳೋದು, ಅದೇನಕ್ಕೆ?
ಸೊ ಇವಾಗ ನಿಮಗೆ ಕ್ಲಾರಿಟಿ ಕೊಡ್ತೀನಿ ನೋಡಿ, ಯಾಕೆ ಯಾರಾದರೂ ಬ್ಯಾಡ ಕಮೆಂಟ್ ಹಾಕಿದ್ರೆ ನಾನು ಯಾಕೆ ಆ ಥರ ರಿಯಾಕ್ಟ್ ಆಗ್ತೀನಿ ಅಂತಂದರೆ, ಇವತ್ತು ಬ್ಯಾಡಾಗಿ ಕಮೆಂಟ್ ಮಾಡಿದ್ದಾರೆ, ಒಂದು ನಿಮಿಷ ಇರಿ, ಒಂದು ನಿಮಿಷ, ಅಷ್ಟು ರಿಯಾಕ್ಷನ್ ಮಾಡ್ತೀನಿ.
ರಿಯಾಕ್ಟ್
ಯಾಕಂದರೆ ಈ ಲೆವೆಲಲ್ಲಿ ರಿಯಾಕ್ಟ್ ಮಾಡ್ತೀನಿ ಅಂತಂದರೆ, ಇವತ್ತು ನಮಗೆ ಬ್ಯಾಡಾಗಿ ಕಮೆಂಟ್ ಮಾಡಿದ್ದಾರೆ ಅಂದ್ಕೊಳ್ಳಿ, ನಾವು ಸೈಲೆಂಟಾಗಿರ್ತೀವಿ, ಏನೋ ನಮ್ಮ ಬಗ್ಗೆ ಹೇಳಿದ್ರು ಬ್ಯಾಡಾಗಿ ಹೇಳಿದ್ರು ಅಂತ ಸೈಲೆಂಟಾಗಿರ್ತೀವಿ. ನಾಳೆ ಇವತ್ತು ಬ್ಯಾಡಾಗಿ ಮಾತಾಡಿರೋರು ನಾಳೆ ಬ್ಯಾಡಾಗಿ ನಡ್ಕೊತಾರೆ ನಮ್ಮ ಹತ್ರ, ಆಮೇಲೆ ನಮ್ಗೆ ಕೆಟ್ಟದೇ ಮಾಡಿಬಿಡ್ತಾರೆ. ಅದೇ ನಾವು ಫಸ್ಟಲ್ಲೇ ವಾರ್ನಿಂಗ್ ಕೊಟ್ಟರೆ, ಓ ಇವ್ರು ತುಂಬ ಹುಷಾರಾಗಿದ್ದಾರೆ, ಇವರು ಸಖತ್ ಇದ್ದಿದ್ದಾರೆ ಅಂದ್ಬಿಟ್ಟು ಒಂದು ಸ್ಟೆಪ್ ಹಿಂದೆ ಹೋಗ್ತಾರೆ.
ನಾನು ಹೇಳ್ತಾ ಇರೋದು ಅದಲ್ಲ. ಸರಿ, ಓಕೆ, ನೀನು ಮಾಡಿದ್ದಕ್ಕೆ ತಪ್ಪು ಅಂತಲ್ಲ. ಅದೇ ರೀತಿ ಪ್ರತಿ ಟೈಮಲ್ಲೂ ಬ್ಯಾಡ್ ಬಂದರು ಗುಡ್ ಬಂದರು ಎಲ್ಲದಕ್ಕೂ ಸಮಾಧಾನವಾಗಿರಬೇಕು. ಬೇಜಾರು ಮಾಡ್ಕೊಳ್ಳೋದು ಇಲ್ಲ. ನಾನು ಯೂಟ್ಯೂಬ್ ಬರಲಿಲ್ಲ ಅಂತಂದರೆ ಶುರು, ಅಯ್ಯೋ ನನಗೆ ತಲೆನೋವು <laughs> ಮಾತೆತ್ತಿದ್ರೆ ಯೂಟ್ಯೂಬ್.
ನೀವೇನು ಮಾಡ್ತೀರಾ ಹೇಳಿ? ನಾನು ಕೇಳಿದ ತಕ್ಷಣ ಬರ್ತೀನಿ ಅಂತೀರಾ, ಆಮೇಲೆ ಅವತ್ತು ಬರೋದೇ ಇಲ್ಲ, ನಿಮಗೆ ಬರೋದೇ ಇಲ್ಲ ನೀವು.
ನನಗದು ತುಂಬ ಸಲ ನಡೆದಿದೆ.
ಏನಂತ
ನಾನು ಏನು ಹೇಳ್ತೀನಿ ಅದು ರಿವರ್ಸ್ ಆಗಿ ಆಗೋದು. ಇವತ್ತು ನೋಡಿ, ಇವತ್ತು ಹೇಳಿದ್ದೆ ನಾನು ಬರಲ್ಲ ಅಂತ.
ನೀವು ರಿವರ್ಸ್, ನನ್ನ husband full reverse party friends.
ಅಲ್ಲ, ನಂಗೆ ಆ ಥರ ತುಂಬ ನಡೆದಿದೆ ರಿವರ್ಸ್ ಕೇಸ್.
ಅದಕ್ಕೆ ಹೇಳೋದು, ಹೆಂಡ್ತಿಗೆ ಏನೇ ಹೇಳಿದ್ರು ಹೇಳಿದಂಗೆ ಎಲ್ಲ ಮಾಡಬೇಕು ಅಂತ, ಇಲ್ಲಾಂದ್ರೆ ನಿಮಗೆ ರಿವರ್ಸ್ ಆಗುತ್ತೆ.
ಇವಾಗ ಬೇಕಂದ್ರೆ ಹೇಳು, ಹೆಂಡ್ತೀರು ಏನು ಹೇಳಿದ್ರು ಅಂತ, ಪರವಾಗಿಲ್ಲ.
ಎಂತೀರಂತೆ ಎಂತೀರ. ಫ್ರೆಂಡ್ಸ್, ನಿಮ್ಗೆ ಇನ್ನೊಂದು ಸೀಕ್ರೆಟ್ ಹೇಳ್ತೀನಿ. ಏನು ಅಂದರೆ, ಹೇಳ
ಹ್ಞೂ, ಏನು
ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ನೋಡ್ತಾರೆ, ಇರಲಿ ಹೇಳ. ಫ್ರೆಂಡ್ಸ್ ಏನು ಗೊತ್ತಾ, ಹಾಂ ಸೀಕ್ರೆಟು ಇವತ್ತೇ ಹೇಳ್ತಾ ಇರೋದು, ಯಾರಿಗೂ ಹೇಳಕ್ಕೆ ಹೋಗ್ಬೇಡಿ. ನನ್ನ ಹಸ್ಬೆಂಡು ಗೆಸ್ ಮಾಡಿ ಏನು ಹೇಳ್ತೀನಿ ಅಂತ.
ಗೊತ್ತಿಲ್ಲ.
ನನ್ನ ಹಸ್ಬೆಂಡು ನನ್ನ ಎರಡನೇ ಮದುವೆ ಆಗಿರೋದು, ಎರಡನೇ ಮದುವೆ,
ಏ ಅದಾ
ಎರಡನೇ ಮದುವೆ ಆಗಿರೋದು ಫ್ರೆಂಡ್.
ನೀನು ಕೇಳ್ತಿದ್ದಂಗೆ ಏನಂತ ಹೇಳಿ ಗೆಸ್ ಮಾಡಿ ಅಂತಂದಿಯಲ್ಲ, ಅಕಸ್ಮಾತ್ ನಿನ್ನ ಮೈಂಡಲ್ಲಿ ಒಂದಿರುತ್ತೆ, ನಾನು ಬೇರೆ ಏನಾದರೂ ಗೆಸ್ ಮಾಡಿಬಿಟ್ಟೆ ಅಂತ ಭಯ ಆಯ್ತು, ಅದಕ್ಕೆ ಮಾಡೋಕ್ಕೋಗ್ಲಿಲ್ಲ.
ಹಾಂ, ಅಂದ್ರೆ ನಿಮ್ಮ ಮೈಂಡಲ್ಲಿ ಏನಿರುತ್ತೆ?
ಅಲ್ಲ, ಅದು ಹೇಳಿದ್ದು ಫಾರ್ ಎಕ್ಸಾಂಪಲ್, ನಾನೇನಾದರೂ ಹೇಳಿ ಓ ಇದು ಬೇರೆ ಇದೆಯಾ ಅಂತ ಅನ್ಕೊಂಡ್ರೆ ಅದು ಸ್ವಲ್ಪ ಅದಕ್ಕೋಸ್ಕರ
ಓಹೋ, ನೋಡ್ದ ಫ್ರೆಂಡ್ಸ್, ಭಲೇ ಇದ್ದಾರೆ ನನ್ನ ಹಸ್ಬೆಂಡ್.
ಬುದ್ಧಿವಂತ.
ಹಾಂ ಹಾಂ, ಅದು ಹೇಳಿ, ಎರಡನೇ ಮದುವೆ, ಮೊದಲನೇ ಮದುವೆ ಯಾರನ್ನಾಗಿರೋದು, ಮದುವೆ ಮೊದಲನೇ ಮದುವೆ, ಅದನ್ನ ಕರೆಕ್ಟಾಗಿ ಹೇಳಿ.
ಹಾಂ, ಹ್ಞೂ, ಅದ್ನೇನು ಅದು ಪೂಜೆ.
ನಾನು ಸೀರಿಯಸ್ ಆಗಿ ಹೇಳ್ತಾ ಇರೋದು ರೀ. ಇವಾಗ ಕ್ಯಾಮ್ರಾ ಏನಕ್ಕೆ ಆಫ್ ಮಾಡಿದ್ರಿ? ಸೀರಿಯಸ್ ಆಗಿ ಕೇಳ್ತಾ ಇರೋದು.
ನಾನು ಆಫ್ ಮಾಡಿಲ್ಲ, ಅದೇ ಆಫ್ ಆಯ್ತು.
ಅಲ್ಲ, ನನ್ನನ್ನು ಎರಡನೇ ಮದುವೆ ಆದ್ರಲ್ಲ, ಮೊದಲನೇ ಮದುವೆ ಯಾರನ್ನಾಗಿದ್ದು?
ಫ್ರೆಂಡ್ಸ್, ಆ್ಯಕ್ಚುಲಿ ಸ್ವಲ್ಪ ನಾನು ಫನ್ನಿಯಾಗೇ ಮಾತಾಡ್ತಾ ಇದ್ವಿ ನಾವು. ಇವಾಗ ಒಂದು ಸ್ವಲ್ಪ ಸೀರಿಯಸ್ ಮ್ಯಾಟ್ರ್ ಆಗಿದೆ, ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ.
ಏನು ಸೀರಿಯಸ್ ಆಗಿ?
ಎರಡನೇ ಮದುವೆ ಆಗಿರೋದು ಅಂತ ನನಗೆ ನನ್ನ ಮೈದ ಚಂದು ಹೇಳಿರೋದು. ಎರಡನೇ ಮದುವೆ ಆಗಿರೋದು ನೀವು ನನ್ನ ಅಂತ.
ನೋಡು, ಈ ಕಡೆ ಫುಡ್ಡಲ್ಲೂ ಮೈದಾ ಡೇಂಜರು, ಈ ಕಡೆ ನಿನ್ನ ಮೈದಾನು ಡೇಂಜರ್ ಆಗೋಗಿದ್ದೇನೆ.
ನನ್ನ ಮೈದ ಏನು ಡೇಂಜರು? ಅವ್ನು ನಿಜ ಹೇಳಿದ್ದಾನೆ ಪಾಪ.
ಏನಂತ ಹೇಳಿದಾನೆ? ಮದುವೆ ಆಗಿದ್ದಾನೆ ಅಂತ ಹೇಳಿದಾನೆ.
ಇವಾಗ ಫನ್ನಿಯಾಗಿ ಮಾತಾಡೋದಲ್ಲ, ನಾನು ನಿಜವಾಗ್ಲೂ ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ. ಎರಡನೇ ಮದುವೆ ನನ್ನ ಆಗಿದ್ದೀರಲ್ಲ, ನನಗೆ ಯಾಕೆ ಕೇಳಲಿಲ್ಲ? ಮೊದಲನೇ ಮದುವೆ ಯಾರನ್ನಾಗಿರೋದು, ಎಲ್ಲಿದೆ ಆ ಫ್ಯಾಮಿಲಿ, ಏನು ಮಾಡ್ತಾ ಇದೆ?
ಹೇಳಿದೆ. ಹಾಂ, ಶ್ರೀರಂಗಪಟ್ಟಣದಲ್ಲಿದೆ ಫ್ಯಾಮಿಲಿ.
ಶ್ರೀರಂಗಪಟ್ಟಣ.
ಹ್ಞೂ ಹ್ಞೂ
ಸೀರಿಯಸ್ ಆಗಿ ನನ್ನ ಅಪ್ಪಗೆ ಹೇಳ್ತೀನಿ ಇವಾಗ.
ಹ್ಞೂ
ನೋಡಿ ಫ್ರೆಂಡ್ಸ್, ಅಷ್ಟು ಧೈರ್ಯವಾಗಿ ಹೇಳ್ತಾ ಇದ್ದಾರೆ, ಶ್ರೀರಂಗಪಟ್ಟಣದಲ್ಲಿದೆ ಅಂತೆ.
ಪಟ್ಟಣ.
ಶ್ರೀರಂಗಪಟ್ಟಣ ಕರೆಕ್ಟಾಗಿ ಹೇಳಿ.
ಹ್ಞೂ ಇವನೇ ಮದುವೆ ಆಗಿದ್ದಾನೆ ಮೊದಲನೇ.
ಇಲ್ಲ, ನೀವು ನಗ್ತಾ ಇದ್ದೀರಾ, ನಾನು ಸೀರಿಯಸ್ ಆಗಿ ಹೇಳ್ತಾ ಇರೋದು, ತಮಾಷೆಗೆ.
ಸೀರಿಯಸ್ ಆಗಿ ಅಲ್ಲ, ಅವನು ಮದುವೆ ಆಗಿದ್ದಾನೆ ಅಂತ ಹೇಳಿದ್ದಾನೆ ಅಂತ ಇದ್ದಿಲ್ಲ, ಯಾರನ್ನಾಗಿದ್ದಾನೆ ಅಂತ ಹೇಳಿಲ್ಲ.
ನಾನು ಎಷ್ಟೇ ಕೇಳಿದ್ರು ಹೇಳಿಲ್ಲ, ಅವ್ನು ಬಾಯ್ ಬೈ ಮಿಸ್ ಆಗಿ ಹೇಳಿರೋದು.
ನಾನು ಹುಡುಗಿನಲ್ಲ ಮದುವೆ ಆಗಿರೋದು, ಹಂಗಂತ ಹುಡುಗನೂ ಮದುವೆ ಆಗಿಲ್ಲ. ಜಾತಕದಲ್ಲಿ ದೋಷ ಇದೆ ಅಂತಂದ್ರೆ ಅರ್ಕ ವಿವಾಹ ಆಗಿರೋದು.
ಅರ್ಕ ವಿವಾಹ ಇದೇನಿದು?
ಎಕ್ಕದ ಗಿಡಕ್ಕೆ ಏನೋ ಹಂಗಂತ ಹೇಳಿದ್ರು, ಜಾತಕದಲ್ಲಿ ದೋಷ ಇದೆ.
ಅರ್ಕ ವಿವಾಹ ಅಂದ್ರೆ, ಅರ್ಕ ವಿವಾಹ ಅಂದ್ರೆ ಏನದು? ಅರ್ಕ ಅಂದ್ರೆ ಯಾರು?
ಅರ್ಕ ಅಂತಂದ್ರೆ ಇದು ಏನಂತಾರಪ್ಪ, ತೆಲುಗಲ್ಲಿ ಬರ್ತಾ ಇದೆ ಅದು, ಕನ್ನಡದಲ್ಲಿ ಬರ್ತಾ ಇಲ್ಲ.
ಬಾಳೆ ಎಲೆನಾ?
ಜಿಲ್ಲಿಡ್ ಚಿಟ್ಟು ಅಂತಾರೆ, ಅದನ್ನೇನಂತಾರಪ್ಪ, ಗಣಪತಿಗೆ ಇಷ್ಟ ಆಗಿರೋ ಹೂವು ಬರುತ್ತೆ, ಬಿಳಿ ಎಕ್ಕದ ಗಿಡ.
ಎಕ್ಕದ ಗಿಡ.
ಹಾಂ, ಎಕ್ಕದ ಗಿಡದಕ್ಕೆ.
ಹಾ, ಇಲ್ಲೇ ನಮ್ಮ ಮನೆ ಹತ್ರ ಇರೋ ಎಕ್ಕದ ಗಿಡ.
ಇಲ್ಲಿರೋದಕ್ಕಾಗಿಲ್ಲ, ಅಲ್ಲಿರೋದಕ್ಕಾಗಿದ್ದೀನಿ.
ಏನ್ ಮಾಡಿದ್ರಿ? ತಾಳಿ ಕಟ್ಟಿದ್ರಾ?
ಸೇಮ್ ಇದೇ ರೀತಿನೇ ಎಲ್ಲ.
ಮದ್ವೆ ಆದ್ರ 3 ಗಂಟೆ ಕಟ್ಟಿದ್ರ?
ಹ್ಞೂ ಹ್ಞೂ
ನೋಡಿ ಫ್ರೆಂಡ್ಸ್, ಮದ್ವೆ ಆಗ್ತಾ ಇಲ್ಲ ಅಂತ ನನ್ನ ಹಸ್ಬೆಂಡು.
ಅದಾದ 2 ತಿಂಗಳಿಗೆ ನಿನ್ನ ಜೊತೆ ಮಾತುಕತೆಗೆ ಸೆಟ್ ಆಗಿತ್ತು ನನಗೆ. ಅದಕ್ಕೆ ಮುಂಚೆ 3 ವರ್ಷದಿಂದ ಟ್ರೈ ಮಾಡಿದ ಮದುವೆಗೆ.
ಓಹೋ, ನೋಡ್ದ ಫ್ರೆಂಡ್ಸ್, ಯಾರಿಗಾದ್ರೂ ಮದ್ವೆ ಆಗಿಲ್ಲ ಅಂದ್ರೆ ಯಾವ್ದಾದ್ರು ಎಕ್ಕದ ಗಿಡಕ್ಕೆ ಹೋಗಿ ತಾಳಿ ಕಟ್ಬಿಡಿ.
ಅವ್ರವ್ರ ಜಾತಕದ ಮೇಲೆ ಇರೋ ದೋಷದ ಮೇಲೆ ಡಿಸೈಡ್ ಮಾಡ್ತಾರೆ. ನನಗಿದ್ದಿದ್ದ ದೋಷದ ಪ್ರಕಾರ ಹಂಗೆ ಮಾಡಿದ್ರು.
ಇವಾಗ ಮದ್ವೆ ಆಗ್ತಾ ಇಲ್ಲ 10 ವರ್ಷದಿಂದ ಅಂದ್ರೆ ಅದೇ ಅಲ್ವಾ ಅರ್ಥ, ಏನೋ ದೋಷ ಇದೆ ಅಂತ.
ಅವ್ರವ್ರ ನಂಬಿಕೆ ಮೇಲೆ ಅವ್ರವ್ರಿಗೆ ಬಿಟ್ಟಿದ್ದು.
ಸೊ ನೀವು ಎಕ್ಕದ ಗಿಡಕ್ಕೆ ತಾಳಿ ಕಟ್ಟಿ ಮದ್ವೆ ಆದ್ಮೇಲೆ ಮದ್ವೆ ಸೆಟ್ ಆಯ್ತು, ದೋಷ.
ಹ್ಞೂ ಫೆಬ್ರವರಿಗೆ ನಾವು ಹೋಗ್ಬಿಟ್ಟು ಅದಾಗಿದ್ದು. March, April, May, June, June, July, ಜುಲೈಗೆ,
ಜೂನಿಗೆ ಬಂದಿದ್ದು ನೀವು, ಹೌದಾ?
ಜುಲೈ ಆಗಸ್ಟ್ ಅಲ್ಲ, ಜೂನ್ಗೆ ಬಂದಿತ್ತು ಅನ್ಸುತ್ತೆ.
ಸೊ ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಮದುವೆ ಆಗ್ಬೇಕಂದ್ರೆ ಈ ಥರ ಜಾತಕದಲ್ಲಿ ಏನಾದರೂ ದೋಷ ಇದೆಯಾ ಅಂತ ನೋಡಿ ಪರಿಹಾರ ಮಾಡಿಸ್ಕೊಡಿ.
ಪರಿಹಾರ ಮಾಡಿಸ್ಕೊಳ್ಳಿ.
ಆದಷ್ಟು ಬೇಗ ಮದುವೆ ಆಗುತ್ತೆ.
ಅಬ್ಬ ಬಿದ್ಲಿ ಇವಳು.
ಅಮ್ಮ
ಹಾಯ್ ಮಾಡು.
ಹಾಯ್ ಮಾಡು.
ಕ್ಯಾಮ್ರಾ ಹಿಂದೆ ಹೋಗಿ ಆಯ್ ಅಂತ ಇದ್ದಾಳೆ ನೋಡಿ.
ಅವಳು ಆ ಕಡೆ ರನ್ ಆಗ್ತಾ ಇದ್ದೇನೋ ಅಂತ ಅನ್ಕೊಂಡು.
ಫ್ರೆಂಡ್ಸ್, ಇವಾಗ ಪನ್ನೀರ್ ಫ್ರೈ ಮಾಡ್ಕೊತಾ ಇದ್ದೀವಿ. ಅದಕ್ಕೆ ಪನ್ನೀರ್ನ ಕ್ಲೀನಾಗಿ ಹಚ್ಚಿಟ್ಕೊತಾ ಇದ್ದೀವಿ. ಸೊ ಪನ್ನೀರ್ ಫ್ರೈ ಮಾತ್ರ ಸಖತ್ತಾಗಿರುತ್ತೆ. ನನಗೂ ನನ್ನ ಹಸ್ಬೆಂಡ್ಗಂತೂ ತುಂಬಾ ಇಷ್ಟ. ಪಾಪು ಕೂಡ ತಿಂದಳು, ಅವಳಿಗೂ ತುಂಬ ಇಷ್ಟ ಆಯಿತು ಪನ್ನೀರ್ ಫ್ರೈ. ನಾವು ಯಾವಾಗಲೂ ಮಾಡ್ಕೊತಾ ಇರ್ತೀವಿ, ಚೆನ್ನಾಗಿರುತ್ತೆ ಪನ್ನೀರ್ ಫ್ರೈ. ಸೊ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ಇವಾಗ. ಇದ್ರ ಕಾಂಬಿನೇಷನ್ ನಾವು ರಾಗಿ ರೊಟ್ಟಿ ಮಾಡ್ಕೊಂಡಿದ್ವಿ. ಸೊ ನನ್ನ ಹಸ್ಬೆಂಡ್ ನೋಡಿ ಸೌತೆಕಾಯಿಗೆ ಜಾಸ್ತಿ ಉಪ್ಪು ಖಾರ ಹಾಕ್ಬಿಟ್ಟಿದ್ದಾರೆ. ನೋಡಿ, ರಾಗಿ ಹಿಟ್ಟು ಕೂಡ ರೆಡಿ. ಫ್ರೆಂಡ್ಸ್, ಇಲ್ಲಿಗೆ ಲಾಗ್ ಎಂಡ್ ಮಾಡ್ತೀನಿ. ಈ ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.